ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ SHREE KARNATAKA, ನಾನು ಕಿರಣ್ ಬಳ್ಳಾರಿ. ಇವತ್ತೊಂದು ವಿಶೇಷ ಸುದ್ದಿ ಅಂತಂದರೆ, ನಮ್ಮ ದೇಶದ ಗಡಿ ಭಾಗದಲ್ಲಿ ನಿಂತ್ಕೊಂಡು ನಮ್ಮ ಸೈನಿಕರು ಎಷ್ಟೆಲ್ಲ ಹೋರಾಟವನ್ನು ನಡೆಸಿರ್ತಾರೆ, ಎಷ್ಟೊಂದು ಕಷ್ಟದ ಒಂದು ವಾತಾವರಣದಲ್ಲೂ ಕೂಡ ನಮ್ಮನ್ನು ಕಾಯ್ತಕ್ಕಂಥವ್ರು ಅವರೇ. ಆ ಒಂದು ಭಾರತ್ ಮಾತೆಯ ಪುತ್ರ ಅಂತಲೇ ಹೇಳ್ಬೋದು ನಾವು. ಅವರು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಒಬ್ಬರು ರಮೇಶ್ ಮೋರೆ ಅಂತಕ್ಕಂಥವ್ರು 24 ವರ್ಷಗಳ ಒಂದು ಆರ್ಮಿಯಲ್ಲಿ ತೊಡ್ಕೊಂಡು ಆ ಒಂದು ಕೆಲಸವನ್ನು ಮಾಡಿ ತಮ್ಮ ನಿವೃತ್ತಿ ಪಡ್ಕೊಂಡು ಈಗ ಸ್ವಗ್ರಾಮಕ್ಕೆ ವಾಪಸ್ಸಾಗಿದ್ದಾರೆ. ಅವರಿಗೆ ಅದ್ಧೂರಿಯಾದಂತಹ ಸ್ವಾಗತವನ್ನು ನಮ್ಮ ಜಿಲ್ಲೆಯಲ್ಲಿ ಮಾಡಲಾಯಿತು. ಅದನ್ನು ನೋಡಿದ್ರೆ ನಿಮ್ಗೆ ಖಂಡಿತ ಖಂಡಿತ ಖುಷಿ ಆಗುತ್ತೆ. ಯಾಕಂದರೆ ನಾವು ಈಗ ನೋಡಿ, ನೀವು ಸೈನಿಕರು ಅಂದ ತಕ್ಷಣವೇ ನಮಗೊಂದು ದೊಡ್ಡ ಗೌರವ ಇರುತ್ತೆ. ಯಾಕಂದರೆ ನಾವು ಇಷ್ಟೊಂದು ನಿರಾಳವಾಗಿ ಓಡಾಡ್ತಿದ್ದೀವಿ ಅಂದರೆ ಗಡಿ ಭಾಗದಲ್ಲಿ ನಿಂತ್ಕೊಂಡು ಅವರು ನಮ್ಮ ಜೀವಗಳನ್ನು ಕಾಯ್ತಕ್ಕಂಥವ್ರು, ಅವರು ದೇಶವನ್ನು ಕಾಪಾಡ್ತಕ್ಕಂಥವ್ರು, ಅವರಿರೋದ್ರಿಂದಲೇ ನಾವು ಆರಾಮಾಗಿ ಓಡಾಡ್ತಕ್ಕಂಥದ್ದು. ಇಲ್ಲಿ ಬೇಕಾದಷ್ಟು ರಾಜಕೀಯ ಇರ್ಬೋದು, ಮತ್ತೊಂದು ಇರ್ಬೋದು, ಬೇರೊಂದು ಎಲ್ಲವೂ ನಡೀತಾ ಇರುತ್ತೆ. ಆದರೆ ಅದು ಏನೇ ನಡಿಬೇಕಂದ್ರೂ ಕೂಡ ಇದಕ್ಕೆ ಸಾಕ್ಷಿಯಾಗಿ ಅಥವಾ ಇದನ್ನು ಕಾಯ್ತಕ್ಕಂಥವ್ರು ಯಾರೊಬ್ಬರು ಕೂಡ ಬೇರೆ ದೇಶದವರಾಗಿರಲಿ, ಬೇರೆ ಉಗ್ರರಾಗಿರಲಿ, ಯಾರು ಕೂಡ ಒಳಗಡೆ ನುಸುಳದಂತೆ ಬಾರ್ಡರ್ನಲ್ಲಿ ನಿಂತ್ಕೊಂಡು ದೇಶವನ್ನು ಕಾಯ್ತಕ್ಕಂಥವ್ರು, ತಾಯ್ನಾಡನ್ನು ಕಾಪಾಡ್ತಕ್ಕಂಥವ್ರು ನಮ್ಮ ಸೈನಿಕರು. ಹಾಗಾಗಿ ಸೈನಿಕರು ಅಂದ ತಕ್ಷಣ ನಮಗೆ ಎಲ್ಲಿಲ್ಲದ ಹೆಮ್ಮೆ ಬರುತ್ತೆ. ಆ ಹೆಮ್ಮೆ ಎಷ್ಟು ಅಂತಂದರೆ, 24 ವರ್ಷಗಳ ಕಾಲ ಅಲ್ಲಿದ್ಕೊಂಡು ಸೇವೆಯನ್ನು ಸಲ್ಲಿಸಿ ಬಂದಿರತಕ್ಕಂತಹ ರಮೇಶ್ ಮೋರೆ ಅಂತಕ್ಕಂಥವ್ರು ಬ್ಯಾಡಗಿ ತಾಲೂಕಿನ ಒಂದು ಮಲ್ಲೂರು ಗ್ರಾಮದವರು. ಅವರಿಗೆ ಒಂದು ದೊಡ್ಡ ಅದ್ಧೂರಿಯಾದಂತಹ ಒಂದು ಸನ್ಮಾನ, ಗೌರವ ಎಲ್ಲವೂ ಕೂಡ ನಡೀತು. ಅದನ್ನು ನಿಮಗೆ ವಿಸಲ್ಸ್ನಲ್ಲೂ ತೋರಿಸ್ತಾ ಇದ್ದೀನಿ, ಜೊತೆಗೆ ಕಂಪ್ಲೀಟಾಗಿ ಅದನ್ನು ಫ್ಲೋ ಬಿಟ್ಟು ನಿಮಗೆ ತೋರಿಸ್ತೀನಿ. ಯಾಕೆ ಇಷ್ಟೊಂದು ನಮಗೂ ಖುಷಿ ಆಗ್ತದೆ ಅಂತಂದರೆ, ನಾವು ಸಿನಿಮಾಗಳಲ್ಲಿ ಹೆಚ್ಚಾಗಿ ನೋಡಿರ್ತೀವಿ, ಓಕೆನಾ. ಆಮೇಲೆ ಸೈನಿಕರಂದಾಗ ನಮ್ಮಲ್ಲಿರೋ ಗೌರವನೇ ಬೇರೆ, ನಮ್ಮ ದೇಶವನ್ನು ಕಾಪಾಡ್ತಕ್ಕಂಥವ್ರು, ನಮ್ಮ ಪ್ರಾಣಗಳನ್ನು ಕಾಪಾಡ್ತಕ್ಕಂಥವ್ರು, ಈ ರೀತಿ ಒಂದು ದೊಡ್ಡ ಗೌರವ ಇರುತ್ತೆ. ಅದ್ರ ಜೊತೆಗೆ ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ಸೈನಿಕರಂದರೆ ಏನು ಅನ್ನೋದನ್ನು ನೀವು ಖಂಡಿತ ಅವರಿಗೆಲ್ಲ ಹೇಳ್ಕೊಡ್ತಾ ಇರ್ತೀರಲ್ವ. ಅವರನ್ನು ಹೀಗೆ ಸೈನಿಕರಂದ್ರೆ ಅದು ಇದು ಎಲ್ಲನೂ ನೀವು ಟಿವಿ ನೋಡ್ತಕ್ಕಂಥ ಸಂದರ್ಭದಲ್ಲೇ ಆಗಿರ್ಬೋದು, ಅವ್ರನ್ನ ನೋಡಿದಾಗ ಚಿಕ್ಕ ಮಕ್ಕಳು ಕೇಳೋದು ಸಹಜ ಅವರ ಪೋಷಕರನ್ನು. ಆವಾಗ ನೀವೆಲ್ಲ ಏನು ಹೇಳಿರ್ತಾರೋ ಆ ಒಂದು ಸೈನಿಕರು ನಮ್ಮ ಕಣ್ಣಿಗೆ ಬಂದಾಗ, ಕಣ್ಣೆದುರಿಗೆ ಬಂದಾಗ ಆಗ್ತಕ್ಕಂಥ ಒಂದು ಖುಷಿನೇ ಬೇರೆ, ಅವ್ರ ಮೇಲೆ ಬರ್ತಕ್ಕಂಥ ಗೌರವನೇ ತುಂಬ ಹೆಚ್ಚಾಗಿ ಕಾಣಿಸುತ್ತೆ. ಈ ಪೈಕಿ ನಮ್ಮ ಒಂದು ವಾಹಿನಿಗೂ ಕೂಡ ಈ ಒಂದು ಫುಟೇಜ್ ದೊರಕಿತು. ಜೊತೆಗೆ ಇವ್ರ ಬಗ್ಗೆ ಒಂದು ಸುದ್ದಿಯನ್ನು ಮಾಡಿಕೊಡಿ ಅಂತಂದಾಗ ನಮಗೆ ಖಂಡಿತ ಖುಷಿ ಆಯಿತು. ಯಾಕಂತಂದರೆ ಆ ರೀತಿಯ ಒಂದು ಸೈನ್ಯ ಯಾವ್ಯಾವುದೋ ಸುದ್ದಿ ಮಾಡ್ತಾ ಇರ್ತೀವಿ ನಾವು ನೋಡಿ. ಮಳೆ ಆದ್ರೂ, ಹೆಚ್ಚಿನ ಮಳೆ ಆದರೂ ಸುದ್ದಿ ಮಾಡ್ತೀವಿ, ಮಳೆ ಆಗದೆ ಹೋದ್ರೂ ಸುದ್ದಿ ಮಾಡ್ತೀವಿ. ಇವಾಗ ಉಪಚುನಾವಣೆ ಬಂದಿದೆ, ಚುನಾವಣೆ ತಯಾರನ್ನು ಮಾಡ್ತೀವಿ, ಚುನಾವಣೆ ಶುರುವಾದ ಮೇಲೆ ಅದರ ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಅದ್ರ ಜೊತೆಗೆ ನಮ್ಮ ಭಾರತ ಮಾತೆಯ ಹೆಮ್ಮೆಯ ಪುತ್ರ ಅಂತ ನಾವೇನು ಕರಿತೀವೋ ಆ ಒಂದು ಪುತ್ರರನ್ನು, ಜೊತೆಗೆ ಸೈನಿಕರನ್ನು, ನಮ್ಮ ಗಡಿ ಭಾಗದಲ್ಲಿ ನಿಂತ್ಕೊಂಡು ದೇಶವನ್ನು ಕಾಯ್ತಕ್ಕಂತಹ ಸೈನಿಕರನ್ನು ಅಷ್ಟೇ ಗೌರವಿಸ್ತೇವೆ. ಹಾಗಾಗಿ ಇವತ್ತೊಂದು ವಿಶೇಷ ಎಪಿಸೋಡ್ ಅಂತ ಹೇಳ್ಬೋದು ನಮ್ಮ ಶ್ರೀ ಕರ್ನಾಟಕಕ್ಕೆ. ಯಾವ ರೀತಿ ಇತ್ತಂದರೆ, ಒಂದು ತೆರೆದ ವಾಹನದಲ್ಲಿ ಅವರನ್ನು ನಿಲ್ಲಿಸ್ಕೊಂಡು ಅವರ ಕುಟುಂಬದವರಾಗಿರ್ಬೋದು, ಊರಿನ ಪ್ರಮುಖರಾಗಿರ್ಬೋದು, ಅವರೆಲ್ಲರೂ ಕೂಡ ನಿಂತ್ಕೊಂಡು ಇಡೀ ಅಲ್ಲಿ ಜನ ಎಷ್ಟು ಸೇರಿತ್ತಂತಂದರೆ ಇಡೀ ತಂಡೋಪತಂಡವಾಗಿ ಅವರ ಒಂದು ಮೆರವಣಿಗೆಯಲ್ಲಿ, ಆ ಮೆರವಣಿಗೆಯಲ್ಲಿ ಘೋಷಣೆಗಳು, ಅವರಿಗೆ ಒಂದು ಸನ್ಮಾನ, ಇದೆಲ್ಲವೂ ಕೂಡ ಒಬ್ಬ ಸೈನಿಕರಿಗೆ ಗೌರವವನ್ನು ಸಲ್ಲಿಸಿರ್ತಕ್ಕಂಥದ್ದು ತುಂಬಾ ಖುಷಿ ತಂದುಕೊಡ್ತು. ನಾವು ಕೂಡ ಈ ವಿಡಿಯೋದಲ್ಲಿ ನೋಡಿದ್ರೆ ನಿಮ್ಗೆ ಕೂಡ ಗೊತ್ತಾಗುತ್ತೆ, ಆ ರೀತಿ ಖುಷಿಯನ್ನು ತಂದುಕೊಡ್ತು. ಅದ್ರ ಜೊತೆಗೆ ತಮ್ಮ ಸ್ವಗ್ರಾಮದಲ್ಲಿ ಅವರನ್ನು, ಈಗ ಸ್ವಗ್ರಾಮದ 24 ವರ್ಷಗಳ ಕಾಲ ಏನು ದೇಶ ಕಾಯೋದಕ್ಕೆ, ದೇಶ ಸೇವೆಗೆ ಹೋಗಿದ್ರು, 24 ವರ್ಷಗಳ ನಂತರ ಬಂದಾಗ, ತನ್ನೂರಿಗೆ ತಾನು ಬಂದಾಗ ಅದನ್ನು ತನ್ನೂರಿನವರು ಯಾವ ರೀತಿ ನನ್ನನ್ನು ಸ್ವಾಗತ ಮಾಡ್ಕೋತಾರೆ, ಅಥವಾ ಯಾವ ರೀತಿ ಅಲ್ಲಿ 24 ವರ್ಷಗಳನ್ನು ಬಿಟ್ಟು ಬಂದು ನಂತರ ತನ್ನೂರಿಗೆ ಬಂದಾಗ ಆ ವಾತಾವರಣ ಹೇಗಿರುತ್ತೆ, ಇದನ್ನೆಲ್ಲ ನೋಡಿದಾಗ ನನ್ನ ಊರಿನ ಜನ ಅಥವಾ ನನ್ನ ದೇಶ, ನನ್ನ ಜಿಲ್ಲೆ ನನ್ನ ಇಷ್ಟೊಂದು ಗೌರವಿಸ್ತಾ ಇದೆ, ಇಷ್ಟೊಂದು ಪ್ರೀತಿಸ್ತಾ ಇದೆ, ನಾನು ಇಷ್ಟು ವರ್ಷಗಳ ಕಾಲ ಸೇವೆ ಮಾಡೋದಕ್ಕೂ ಕೂಡ ಸಾರ್ಥಕ ಅನ್ನೋ ಒಂದು ಅಂಶಗಳು ಕೂಡ ಆ ಒಂದು ಸೈನಿಕರಲ್ಲಿ ಮೂಡುತ್ತೆ. ಹಾಗಾಗಿ ಈ ಒಂದು ಗೌರವ ಸಂದಿರೋದು ನಾನು ಆ ಮಲ್ಲೂರು ಗ್ರಾಮದ ಎಲ್ಲರಿಗೂ ಕೂಡ ನಾನು ಖಂಡಿತ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ, ಜೊತೆಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕಂದರೆ ನಮ್ಮ ಸೈನಿಕರಿಗೆ ಇಷ್ಟೊಂದು ಗೌರವಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು, ಮೆರವಣಿಗೆಯ ಮೂಲಕ ಒಂದು ಅವರಿಗೆ ಗೌರವವನ್ನು ನೀಡಿರ್ತಕ್ಕಂಥದ್ದು, ಸನ್ಮಾನವನ್ನು ಮಾಡಿರ್ತಕ್ಕಂಥದ್ದು, ಇದರ ಕಂಪ್ಲೀಟಾಗಿ ವಿಡಿಯೋ ವಿಸಲ್ಸು ಯಾವ ರೀತಿ ಇತ್ತು ಅದನ್ನೆಲ್ಲವನ್ನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಎಸ್ ವೀಕ್ಷಕರ, ಇಷ್ಟೊತ್ತು ನೋಡಿದ್ರಿ, ಇದೆಲ್ಲವೂ ಕೂಡ ಒಬ್ಬ ನಮ್ಮ ಸೈನಿಕರಿಗೆ ಸಂದಿರ್ತಕ್ಕಂತಹ ಗೌರವ. ಆ ಸೈನಿಕರ ಬಗ್ಗೆ ಒಂದು ಚಿಕ್ಕ ಸುದ್ದಿಯನ್ನು ಮಾಡಬೇಕು ಅಂತೇಳಿ ಇವತ್ತು ನಮ್ಮ ಶ್ರೀ ಕರ್ನಾಟಕದಲ್ಲಿ ಈ ಒಂದು ಸುದ್ದಿಯನ್ನು ತೆಗೆದುಕೊಂಡಿದ್ವಿ. ಇದು ಇಷ್ಟ ಆಗಿದ್ರೆ ನೀವು ಕೂಡ ನಮ್ಮ ಚಾನಲ್ನ ನಿರಂತರವಾಗಿ ವಾಚ್ ಮಾಡ್ತಾ ಇರಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತೊಂದು ವಿಶೇಷವಾದ ಸುದ್ದಿಯನ್ನು ಹೊತ್ಕೊಂಡು ಮುಂದಿನ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ.